ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಇಯರಿಂಗ್ಸ್ ನೀವು ನೋಡ್ಬೋದು. ಎಲ್ಲನೂ ಸಹ ಮ್ಯಾಚಿಂಗ್ ಜುಮ್ಕಾ ಹಾಗೂ ಮ್ಯಾಚಿಂಗ್ ಬ್ಯಾಂಗಲ್ಸ್ನ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಈ ರೀತಿಯ ಸ್ಯಾರಿ ಇದ್ದರೆ ನೀವು ಮ್ಯಾಚಿಂಗ್ ಇಯರಿಂಗ್ಸು ಮತ್ತು ಮ್ಯಾಚಿಂಗ್ ಬಳೆ ಬಗ್ಗೆ ನೀವು ನೋಡ್ಬೋದು. ಫುಲ್ ಸೆಟ್ಟು ನಾನು ಕೊಡ್ತಾ ಇದ್ದೀನಿ. ಕಲರ್ ವೈಸಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆದರೆ ನೋಡಿ, 250 ರುಪೀಸ್ಗೆ ಬ್ಯಾಂಗಲ್ಸ್ ವಿತ್ ಮ್ಯಾಚಿಂಗ್ ಇಯರಿಂಗ್ಸ್ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ. ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಇದು ಸಹ ಸೇಮ್ ಮ್ಯಾಚಿಂಗ್ ಇಯರಿಂಗ್ಸ್ ಇದೆ, ನೆಕ್ಲೆಸ್ ಇದೆ ಮತ್ತು ಮ್ಯಾಚಿಂಗ್ ಬ್ಯಾಂಗಲ್ಸ್ ಇದೆ. ಬ್ಲ್ಯಾಕ್ ಕಲರ್ ತುಂಬ ಜನ ಕೇಳ್ತಾ ಇದ್ದು, ಅದಕ್ಕೋಸ್ಕರ ಬ್ಲ್ಯಾಕ್ ಕಲರ್ ಸರ ಬಂದ್ಬಿಟ್ಟು ಮತ್ತು ಬ್ಲ್ಯಾಕ್ ಕಲರ್ ಇಯರಿಂಗ್ಸು ಮತ್ತು ಮ್ಯಾಚಿಂಗ್ ಬಳೆ ಬ್ಲ್ಯಾಕ್ ಕಲರ್ಸು ಮತ್ತು ಅದರಲ್ಲಿ ಸೈಡ್ ಬಳೆ ಸಹ ಕೊಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ಕೇವಲ 250 ರುಪೀಸ್ ಒಳಗೂ ಸಹ ಸಿಗ್ತಾ ಇದ್ದಾವೆ. ನಿಮಗೆ ಅನುಕೂಲ ಆಗಲಿ ಅಂತ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಸೊ ಜ್ಯುವೆಲರೀಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಕಲರ್ಸಲ್ಲಿ ವೆರೈಟಿ ಇದ್ದಾವೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೆಕ್ಲೆಸ್ ಅಂತೆ. ಇಯರಿಂಗ್ಸು ಸಹ ನೋಡಿ, ಇದು ಪರ್ಲಲ್ಲಿ ಮಾಡಿರೋದು. ಬ್ಯಾಂಗಲ್ಸ್ ನೋಡಿ, ತುಂಬ ಚೆನ್ನಾಗಿದೆ. ಗೋಲ್ಡನ್ ಕಲರ್ ಬ್ಯಾಂಗಲ್ಸ್ ಬಂದಿದೆ ಇದಕ್ಕೆ. ಎಲ್ಲ ರೀತಿಯ ಸ್ಯಾರಿಗಳಿಗೂ ಸಹ ಸಿಗುತ್ತೆ ನಮ್ಮ ಹತ್ರ. ನಿಮಗೆ ಯಾವ ಕಲರ್ ಸ್ಯಾರಿಗೆ ಬೇಕು ಅಂದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸ್ಬೋದು. ಆನ್ಲೈನ್ ಮೂಲಕನೂ ಸಹ ನೀವು ಪರ್ಚೇಸ್ ಮಾಡ್ಬೋದು. ತುಂಬಾ ವೆರೈಟಿ ವೆರೈಟಿ ಕಲೆಕ್ಷನ್ ಇದ್ದಾವೆ. ಬೇಗ ಸೊ ಆರ್ಡರ್ ಮಾಡ್ಕೊಳ್ಳಿ, ತುಂಬ ಕಡಿಮೆ ಸಮಯ ಇದೆ. ಈಗ ತೋರಿಸ್ತಾ ಇರುವಂತಹ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ತುಂಬ ಟ್ರೆಂಡಿಂಗ್ ಆಗಿರುವಂತಹ ಸರ ಇದು. ಎಲ್ಲರ ಕೊಳ್ಳಲ್ಲೂ ನೋಡಿರ್ತೀರ. ಮ್ಯಾಚಿಂಗ್ ಇಯರಿಂಗ್ಸ್ ಇದೆ, ಮ್ಯಾಚಿಂಗ್ ಬ್ಯಾಂಗಲ್ಸು ಸಹ ಕೊಡ್ತಾ ಇದ್ದೀನಿ. ಕೇವಲ 250 ರುಪೀಸ್ಗೆ ಇಯರಿಂಗ್ಸು, ಸರ, ಬ್ಯಾಂಗಲ್ಸು ಎಲ್ಲ ಸಿಗುವಂತಹ ಶಾಪ್ ನಮ್ಮದು. ನೀವೇನಾದರೂ ಬೇಕು ಅಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಾನು ಹಾಕುವಂತಹ ವಿಡಿಯೋದಲ್ಲಿ ಸೊ ನಿಮಗೆ ಬೇಗ ನೋಡಬೇಕು ಅಂದರೆ ಸೊ ನನಗೆ ಫಾಲೋ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಈ ಜುಮ್ಕೆ ನೀವು ಬೇರೆ ಕಡೆ ನೀವು ಪರ್ಚೇಸ್ ಮಾಡೋಕ್ಕೆ ಹೋದರೆ ಸೊ 200 ಕಡಿಮೆ ಇಲ್ಲ. ನಾನು ಫುಲ್ಲು ಸೇರಿ 250 ಕೊಡ್ತಾಯಿದ್ದೀನಿ. ಮಿಸ್ ಮಾಡ್ಕೊಂಬಿಡಿ. ಗ್ರೀನ್ ಕಲರ್ ಕಾಂಬಿನೇಷನ್ ಸಿಗ್ತಾ ಇದೆ. ಈಗ ತೋರಿಸ್ತಾ ಇರುವಂಥದ್ದು ಸೇಮು ಇಯರಿಂಗ್ಸು, ನೆಕ್ಲೆಸ್ಸು, ಬ್ಯಾಂಗಲ್ಸು ಮೂರು ಸಹ ಸೇರಿಸಿ ಹೇಳ್ತಾ ಇರೋದು. ತುಂಬ ಸಖತ್ತಾಗಿದ್ದಾವೆ ಕಲರ್ಸ್ಗಳಂತೂ. ಒಂದಾತು ಒಂದೊಂದು ಕಲರ್ಸಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲನೂ ಸಹ ಸೆಟ್ ರೀತಿಲಿ ಕೊಡ್ತಾ ಇದ್ದೀವಿ. ಕಡಿಮೆ ಬೆಲೆಗೆ ಸಿಗುವಂತಹ ಆಪರ್ಚುನಿಟಿ ಮಿಸ್ ಮಾಡ್ಕೊಂಬಿಡಿ. ಬ್ಯಾಂಗಲ್ಸ್ ನೋಡಿ, ಅದ್ಭುತವಾಗಿದೆ. ಹೀಗೆ ಕಮೆಂಟ್ಸ್ ಮಾಡಿ ತಿಳಿಸಿ.